Hi friends, welcome to Sakku Mini Kitchen. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ನಾವು ಸ್ವಲ್ಪ ಜಲ್ದಿನೇ ಎದ್ಬಿಟ್ಟು, ಯಾಕಂತಪ್ಪ ಅಂತಂದ್ರೆ ಅಜ್ಜಿ ಇವತ್ತು ಮೀನಾ ತೊಗೊಂಬರಕ್ಕೆ ಹೋಗಿತ್ರಿ. ಹಾಗಾಗಿ ಅವ್ರು ಮೀನಕ್ಕೆ ಹೋದಾಗ ಒಮ್ಮೆ ನಾವು ಜಲ್ದಿ ಹೇಳೋದ ರೀ. ಅರ್ಷೆ ಇಲ್ರಿ, ಅರ್ಷೆ ಇನ್ನೂ ಮಕ್ಕೊಳತ್ತಾಳ. ಆಕಿನೂ ಈಗ ಜಸ್ಟ್ ಎದ್ಲು ರೀ. ಎದ್ದು ಇವಾಗ ಟೈಮು 8 ಗಂಟೆ ಆಗೈತ್ರಿ. 8 ಗಂಟೆ ಆಗೈತಿ, ಇನ್ನೂ ಮಗ್ರನ ಐತ್ರಿಪ್ಪ ಮಳೆ. ಮುಂಜಾನೆ ಭಾಳ ಬಂದೈತ್ರಿ ಇಲ್ಲಿ ಮಳೆ, ಜೋರಾಗಿ ಮಳೆ ಬಂದೈತ್ರಿ ಇಲ್ಲಿ. ಹಾಗಾಗಿ ಎಲ್ಲ ಮೋಡ ಇದಾಗ್ಬಿಟ್ಟದವು. ಇನ್ನು ಟೈಮನ ಆಗಿಲ್ಲ ಅಂದಂಗೆ ಆಗೈತ್ರಿ ಇಲ್ಲಿ, ಹಂಗಾಗೈತಿ. ಇವಾಗ ನಾವು ಬೆಳಗ್ಗೆ ಇವಾಗ ನೋಡ್ರಿಪ್ಪ, ಐಸ್ ಫೇಶಿಯಲ್ ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಕೊಂಡ್ರೆ ತುಂಬ ಅಂದ್ರೆ ತುಂಬ ಉಪಯೋಗ ಅದಾವ್ರಿ. ಅಂದ್ರೆ ಐಸ್ಲಿಂತ್ರ ನೀವು ಫ್ರಿಜ್ದೊಳಗೆ ಒಂದು ನೀರದೊಳಗೆ ಕಪ್ದೊಳಗೆ, ನಾನು ಈ ರೀತಿ ಕಪ್ದೊಳಗೆ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ ಫಸ್ಟಿಗೆ. ಅದ ಇಲ್ಲೈತೆ ನೋಡ್ರಿ, ಈ ರೀತಿ ಕಪ್ದೊಳಗೆ ಮಾಡ್ಕೊಂಡು ಇಟ್ಕೊಂಡಿದ್ಮೇಲೆ ಏನಪ್ಪ ಅಂತಂದ್ರೆ ಅದು ಕೈದೊಳಗೆಲ್ಲ ಭಾಳ ಇದನ್ನಾಗತ್ರಿ. ಅದು ಈ ರೀತಿ ತಕ್ಕೊಳಕ್ಕೆ, ಆಮೇಲೆ ಈ ರೀತಿ ಹಚ್ಕೊಳಕ್ಕೆ ಇದು ಭಾಳ ಇದಾಗ ಅನ್ಕಂಫರ್ಟಬಲ್ ಆಗತ್ತೆ ರೀ. ಹಾಗಾಗಿ ನಾವೇನು ಮಾಡಿದ್ವಿಪ್ಪ ಅಂತಂದ್ರೆ ಇದನ್ನು ಬೇಡವೇ ಬೇಡ, ನಾವು ಮಾಡ್ಕೊಳ್ಳೋದ ಕರೆ ಅಂತಂದಮೇಲೆ ಒಂದು ಸ್ವಲ್ಪ ರೊಕ್ಕ ಹಾಳು ಮಾಡಿದ್ರು ಏನೂ ಆಗಲ್ಲ ಅಂಥೇಳಿ ನಾವಿಲ್ಲಿ ಏನು ಮಾಡಿದ್ವಿಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಂಥವು ನಾವು 3 ಆರ್ಡ್ರ್ ಮಾಡಿದ್ವಿ. ನನಗೊಂದು, ಮಮ್ಮಿಗೊಂದು, ಆಮೇಲೆ ಅರ್ಷಿಯಾಗೊಂದು. ಇದ್ರದ್ದು ಪ್ರೈಸ್ ಬಂದುಬಿಟ್ಟು 103 ರೂಪಾಯಿ ರೀ. meeshoದೊಳಗೆ ನಾವು ಆರ್ಡ್ರ್ ಮಾಡಿದ್ವಿ. ಮಾಡೇನ ಒಂದು 4-5 ದಿನ ಆಗಿತ್ತು ರೀ. ಇವಾಗ ಬಂದೈತಿದು. ಇದು ನೋಡ್ಬೋದು, ಇದು ಮಮ್ಮಿದ್ರಿ. ಇದು ಈ ರೀತಿ ಆಗೈತ್ರಿ. ಆಮೇಲೆ ಇಲ್ಲಿ ಹಿಡ್ಕೊಳಕ್ಕೂ ಕಂಫರ್ಟಬಲ್ ಐತ್ರಿ. ಇಲ್ಲಿಂತ್ರ ನೀವು ನೀರು ಹಾಕೋದು, ಇದನ್ನು ಮುಚ್ಚಿರಿ, ಇಲ್ಲಿಂತ್ರ ನೀರು ಹಾಕೋಬೇಕು ನೀವು. ನೀರು ಹಾಕ್ಕೊಂಡು ತುಂಬ ಅಂದ್ರೆ ತುಂಬ ಕಂಫರ್ಟಬಲ್ ಐತ್ರಿ. ಇದನ್ನು ನೋಡ್ಬೋದು ನೀವು. ಈ ರೀತಿ ಈಸಿಯಾಗಿ ನೀವು ಇಲ್ಲಿ ರಬ್ ಮಾಡ್ಕೋಬೋದು ರೀ. ಇದನ್ನು ಮಾಡ್ಕೊಳ್ಳೋದ್ರಿಂದ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಮಾಡ್ಕೊತಾರೆ. ಆಲಿಯಾ ಭಟ್ ಆಗಿರ್ಬೋದು, ಕಟ್ರೀನಾ ಕೈಫ್ ಆಗಿರ್ಬೋದು, ಶಿಲ್ಪಾ ಶೆಟ್ಟಿ ಆಗಿರ್ಬೋದು, ಎಲ್ಲರೂ ಮಾಡ್ಕೊತಾರೆ ಇದು ಫೇಶಿಯಲ್. ಇದು ಮಾಡ್ಕೊಳ್ಳಿಂದ್ರ ಕಣ್ಣಿನ ಕೆಳಗೆ ಇರ್ತೈತಲ್ರಿ ಡಾರ್ಕ್ ಸರ್ಕಲ್ಸ್, ಇದು ಇಲ್ಲೆಲ್ಲ ಕರ್ಗಾಗ್ಬಿಟ್ಟಿರ್ತೈತಲ್ಲ, ಅದೆಲ್ಲ ಹೊಕ್ಕೈತ್ರಿ. ಆಮೇಲೆ ಇದೆಲ್ಲ ಕಪ್ಪತನ ಇರ್ತೈತಲ್ರಿ ಇಲ್ಲಿ, ಇಲ್ಲೆಲ್ಲ ಗುಳ್ಳಿ, ಆಮೇಲೆ ಕಲೆಗಳು ಕುಂತಾವಲ್ರಿ, ಇದೆಲ್ಲ ಹೊಕ್ಕೈತಿ. ಆಮೇಲೆ ಇಲ್ಲೇ ಕರ್ಕರ ಕರ್ಕರಾಗಿರ್ತೈತಲ್ಲ, ಅದು ಎಲ್ಲ ಹೊಕ್ಕೈತ್ರಿ. ಇದು ನಂದ್ರಿ. ಇದು ನಾನು ಇದು ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಎದ್ರದಪ್ಪ ಅಂತಂದ್ರೆ ಬಿಟ್ರೂಟಿಂದ್ರಿ. ಅದ ನಂದು ಈ ಥರ ಐತ್ರಿ. ಮಮ್ಮಿಯವ್ರದ್ದು ಈ ರೀತಿ ಐತಿ. ಆಮೇಲೆ ಅರ್ಶಿಯಾಂದು ಐತ್ರಿ, ಅರ್ಶಿಯಾಂದು ಬೇರೆ ಕಲರ್ದು ಐತಿ, ಆಕಿದು ಪರ್ಪಲ್ ಐತಿ. ಇವಾಗ ನಾವು ಈ ರೀತಿ ಬುಟ್ಟಿಗಳಿಗೆ ಇಟ್ಕೊಂಡು ಈ ರೀತಿ ನೀವು ಒಂದು ತಾಸಾದರೂ ಮಿನಿಮಮ್ ಒಂದು ತಾಸಾದರೂ ಮಾಡಿರಿ. ಇಲ್ಲದಂದ್ರೆ ನೀವು ಈ ಬುಟ್ಟಿದೊಳಗೆ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ನೀರು ಹಾಕ್ಕೊಂಡು ನೀವು ಅದನ್ನು ಮಾಡ್ಕೊಬೋದು, ಇಲ್ಲದಂದ್ರೆ ಇದನ್ನು ಮಾಡ್ಕೊಬೋದು. ಐಸ್ ಕ್ಯೂಬ್ ಮಾಡ್ಕೊಳ್ಳಿಂದ್ರೆ ತುಂಬ ಅಂದ್ರೆ ತುಂಬ ಚಲೋ ಆಕೈತ್ರಿ. ಆಮೇಲೆ ಇದು ಮಾಡ್ಕೊಳ್ಳಿಂದ್ರೂ ಚಲೋನ ಆಕೈತ್ರಿ. ಈ ರೀತಿ ನಾವು ನೈಸಾಗಿ ಈ ರೀತಿ ರಬ್ ಮಾಡ್ಕೊತ ಹೋಗ್ಬೇಕ್ರಿ. ಆಮೇಲೆ ನೀವು ಒಂದಿನ ಬಿಟ್ರೂಟದ್ದು ಮಾಡಿರಿ, ಆಮೇಲೆ ಒಂದಿನ ಸೌತೆಕಾಯಿ ಇರ್ತೈತಲ್ರಿ ಅದ್ರದ್ದು ಮಾಡಿರಿ, ಆಮೇಲೆ ಒಂದಿನ ಕೊಕೊನೆಟ್, ಆಮೇಲೆ ಒಂದಿನ ಇದು ರೀ ಕಾಮಕಸ್ತೂರಿ ಬೀಜ ಇರ್ತೈತಲ್ಲ ಅದ್ರದ್ದು ರೀ.
ಈ ರೀತಿ ಕಣ್ಣಿನ ಕೆಳಗೆಲ್ಲ ಈ ರೀತಿ ಮಾಡ್ಕೋಬೇಕ್ರಿ. ಈ ರೀತಿ ಇಲ್ಲದವಲ್ರಿ ಕಲಿ ಎಲ್ಲ ಹೊಕ್ಕವ್. ನೀವು 1-2 ತಿಂಗಳನ್ನ ಇದನ್ನು ಟ್ರೈ ಮಾಡಿರಿ. ಇದು ಒಂದು ಸ್ಕಿನ್ ಕೇರ್ ಟೈಪ್ ರೀ, ಎದ್ದ ತಕ್ಷಣ ಮಾಡುವಂಥದ್ದು. ಈ ರೀತಿ ನೀವು ಲೈಟಾಗಿ ರಬ್ ಮಾಡ್ಕೊತ ಹೋಗ್ಬೇಕ್ರಿ. ಫುಲ್ ತಣ್ಣಗೆ ಹತ್ತತೈತ್ರಿ ಎಲ್ಲ. ಹಿಡ್ಕೊಳಕ್ಕೆ ಎಷ್ಟು ಕಂಫರ್ಟಬಲ್ ಐತೆ ನೋಡ್ರಿ ಅದು. ಅದ ಇವಾಗ ನೋಡ್ರಿ ಫ್ರೆಂಡ್ಸ್, ಇದನ್ನು ನೀವು ರೆಗ್ಯುಲರ್ಲಿಂತರ ಮಾಡೋದ್ರಿಂದ ತುಂಬ ಅಂದ್ರೆ ತುಂಬಾ ಉಪಯೋಗ ಐತ್ರಿ, ಯೂಸ್ಫುಲ್ ಐತ್ರಿ. ನೀವು ಮಾಡ್ರಿ ನೋಡ್ರಿ, ಆಗಲಿ ಎಷ್ಟು ಖಾಲಿ ಆತಂತಿ. ಈ ರೀತಿ ಮಾಡ್ಕೊತ ನೀವು ಮಿನಿಮಮ್ 1 ತಾಸಾದರೂ ಟೈಮ್ ಸಿಗ್ಲಿಲ್ಲಪ್ಪ ಅಂತಂದ್ರೆ ಒಂದು ಅರ್ಧ ತಾಸಾದರೂ ನೀವು ಇದನ್ನು ಮಾಡಿರಿ. ಅರ್ಧ ತಾಸು ಸಿಗಲಿಲ್ಲ ಅಂದ್ರೆ ಒಂದು 15 ನಿಮಿಷ ಆದರೂ ನೀವು ಖಂಡಿತವಾಗ್ಲೂ ಮಾಡಿರಿ. ಈ ರೀತಿ ಎಲ್ಲ ಒಳ್ಳೆ ರಿಸಲ್ಟ್ ಸಿಗ್ತೈತ್ರಿ. ರಿಸಲ್ಟ್ ಸಿಕ್ಕ ಮೇಲೆ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. 103ಕ್ಕೆ 3 ಪ್ಯಾಕೆಟ್ ಅದಾವ್ರಿ. ಇನ್ನೂ ತುಟ್ಟಿ ತುಟ್ಟಿ ಇದು ಬೇಡ, ನಮಗೆ ಎಷ್ಟು ಮಾಡ್ಕೊಳಕ್ಕೆ ಸಿಂಪಲ್ ಇದ್ರೆ ಸಾಕಲ್ಲ ರೀ. ಹಾಗಾಗಿ ನಾವು ಸಿಂಪಲ್ಲೇ ಮಾಡಿಬಿಟ್ಟು ಇವಾಗ ಮಮ್ಮಿಗೆ ರೀ ಇಲ್ಲೆಲ್ಲ ಕರ್ಕರ್ಗಾಗೈತಲ್ರಿ, ಅದೆಲ್ಲ ಹೊಂಟೈತ್ರಿ. ಮಮ್ಮಿ ಮಾಡ್ಕೊಳತ್ ಇವಾಗ ಒಂದು ವಾರ ಆತು ನೋಡ್ರಿ. ಒಂದು ವಾರದೊಳಗೆ ಅಷ್ಟು ಚಲೋ ರಿಸಲ್ಟ್ಸ್ ಕೊಟ್ಟೈತ್ರಿ ಅದು. ಈ ರೀತಿ ಕಣ್ಣಿನ ಕೆಳಗೂ ಈ ರೀತಿ ರಬ್ ಮಾಡ್ಕೊಳ್ಳೋದ್ರಿಂದ ಕರ್ಕರ್ಗಾಗಿರ್ತೈತಲ್ರಿ. ಕರ್ಕರಾಗ ಮುಂದೆ ಆಗೋದು ಇತ್ತಂದ್ರೂ ಎಲ್ಲ ಹೊರಟೋಕೈತ್ರಿ. ಆಮೇಲೆ ಇದ್ರಲ್ಲಿದ್ರ ಏನು ಸೈಡ್ ಎಫೆಕ್ಟ್ ಇಲ್ಲ ರೀ. ನೀರು ಇದೆ, ನೀರು ಐಸ್ ಮಾಡಿ ನಾವು ಇದು ಮಾಡಿರ್ತೀವಿ ಅಷ್ಟೇ, ಮತ್ತೇನಿಲ್ಲ ರೀ ಇದ್ರೊಳಗೆ. ಈ ರೀತಿ ಮಾಡ್ಕೊಂಡು ಮಾಡ್ಕೊತ ಒಂದು ಸ್ವಲ್ಪ ಸ್ವಲ್ಪ ಬಿಡ್ಬೇಕ್ರಿ. ಮತ್ತು ಮ್ಯಾಗ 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 ಮಾಡಕ್ಕೆ ಹೋಗ್ಬ್ಯಾಡ್ದ್ರಿ. ಅಂದ್ರೆ ಸ್ವಲ್ಪ ಜುನ್ ಜುನ್ ಅಂತಿರ್ತೈತಲ್ರಿ, ಬಿಸಿ ಫುಲ್ ಇದಿರ್ತೈತಲ್ರಿ, ತಣ್ಣಗೆ ಐಸ್ ನೋಡ್ರಿ ಇಲ್ಲಿ ಹೊಗೆ ಯಾವ ರೀತಿ ಬರತೈತೆ ಅಂತ ಹೇಳಿ. ನಮ್ಮ ವರ್ಷನೂ ಬಂದಿರಿ, ಬರ್ಷೆ ನಿಂದಾತ ತರ್ಸ್ ಬಾಯ್ಲಿ. ನಮ್ಮ ವರ್ಷಂದ ಆತು ನೋಡ್ರಿ ಇಲ್ಲಿ. ಅದ ಮಾಡ್ಕೊರ್ಷೆ ನೀನು. ನಮ್ಮ ವರ್ಷಿಯ ನಂದು ನಮ್ಮ ಮಮ್ಮಿದು ರೆಗ್ಯುಲರ್ ಇದು ಆಗೋದು. ಇವಾಗ ನೋಡ್ರಿ, ಆ ರೀತಿ ಮಾಡ್ಕೊಂಡಿದ್ಮೇಲೆ ನೀವು ಮತ್ತೆ ಮುಖನ ತೊಳ್ಕೊಳಕ್ಕೆ ಹೋಗ್ಬಾರ್ದು ರೀ. ಯಾಕಪ್ಪ ಅಂತಂದ್ರೆ ಐಸದೇ ಇರ್ತೈತಲ್ಲ ರೀ, ಹಾಗಾಗಿ. ಆಮೇಲೆ ತಿಕ್ ತಿಕ್ ಈ ರೀತಿ ಒರೆಸ್ಕೊಳಕ್ಕೆ ಹೋಗ್ಬಾರ್ದು ರೀ. ಈ ರೀತಿ ಒರೆಸ್ಕೊಳಕ್ಕೆ ಹೋಗ್ಬಾರ್ದು ರೀ. ಲೈಟಾಗಿ ಸಿಂಪಲಾಗಿ ಈ ರೀತಿ ಮಾಡ್ಕೋಬೇಕು ಟವಾಲ್ ಹತ್ರ.
ಅದ ಈ ರೀತಿ ಮಾಡಿಕೊಂಡು ಬಿಡ್ಬೇಕ್ರಿ. ಆಮೇಲೆ ಮತ್ತು ಇದಕ್ಕೇನು ಇದು ನಮ್ಮದು ಖಾಲಿ ಆತಲ್ರಿ, ಇದು ನೀವು ಸ್ವಚ್ಛಾಗಿ ಇನ್ನೊಂದು ಸಲ ತೊಳೆದು ಮತ್ತು ನೀರು ಹಾಕಿ ಈ ರೀತಿ ಮುಚ್ಬೇಕ್ರಿ. ಫಸ್ಟಿಗೆ ಮುಚ್ಚಿ ಇಲ್ಲಿಂದ ಇರ್ತೈತಲ್ಲ, ನೀರು ಹಾಕಿ ಇಟ್ಬಿಡ್ಬೇಕ್ರಿ. ಅಂದ್ರೆ ಮತ್ತು ಬೆಳಗ್ಗೆ ಮಟ್ಟ ಐಸ್ ಆಗಿಬಿಡ್ತೈತಿ. ಇದು ಮಮ್ಮಿದ್ರಿ, ಇದು ಮಮ್ಮಿ ಮಾಡ್ಕೊತಾರಂತ ಹೋಗಿ ನಾನು ಕೊಡ್ಬೇಕು. ಆಮೇಲೆ ಇಲ್ಲಿ ಅರ್ಶಿಂದು ಇನ್ನೂ ಆಗೋಲ್ತು, ಅರ್ಶಿನ ಈ ರೀತಿ ಮಾಡ್ಕೊಳತ್ತಾಳ್ರಿ ಇಲ್ಲಿ. ಇದು ಬೀಳಾತೈತೆ ನೋಡ್ರಿ ಅದ ಹೇಳ್ಬೇಕಂತ ಇದು ಬಿದ್ದ ಬಿಡ್ತ್ರಿ. ಅದು ಕೈಯಾಗ ಹಿಡ್ಕೊಳಕ್ಕೆ ಮಸ್ತ್ ಐತಲ್ಲ,
ಅಂದ್ರು ಕೋಲ್ಡ್ ಅನ್ನತೈತಿ.
ಕೋಲ್ಡ್ ಆಗತೈತೆ. ಈ ರೀತಿ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ನನಗೊಂದೊಬ್ಬರು ಕಮೆಂಟ್ ಮಾಡಿದ್ರಿ, lunch box cheese cake recipe ತೋರಿಸ್ರಿ ಅಂತೇಳಿ. ಅದು ನಾನು ಮಾಡ್ತೇನೆ ರೀ ನೆಕ್ಸ್ಟ್ ವೀಡಿಯೋದೊಳಗೆ. ಟೈಮ್ ಸಿಕ್ಕರೆ ಮಾಡ್ತೇನೆ ರೀ, ಇಲ್ಲಂತಂದ್ರೆ ನೆಕ್ಸ್ಟ್ ವೀಡಿಯೋ ಅದಾವೆ ರೀ ಇನ್ನೂ ಬಿಡೋವು, ಇಲ್ಲಂತಂದ್ರೆ ಅವರ ಬಿಡ್ತೇನೆ ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.